ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಏನಾಗ್ತದೆ? ಫೈನಲಿ ಬಿಗ್ಗೆಸ್ಟ್ ಟ್ವಿಸ್ಟ್ ಇಲ್ಲೂ ಕೂಡ ಆಗ್ತದೆಯಾ? ಹಾಗಿದ್ರೆ ಇಲ್ಲಿ ಸಾಧನ ಆಟ ನಡೆಯೋದೇ ಇಲ್ವಾ? ಖಂಡಿತ ಇಲ್ಲಿ ಸುಮನ ತನ್ನ ಗಂಡನ ವಿರುದ್ಧ ಹೋಗಿ ಅತ್ತೆನ ಕರ್ಕೊಂಡು ಬರೋಕೆ ಹೋಗ್ಬಿಟ್ಲ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾತ್ಯಾಯಿನಿ ಮತ್ತು ತನ್ನ ಮಾವನ ಸಂಬಂಧ ಹೇಗಿತ್ತು ಅಂತ ಸುಮನ ತಿಳ್ಕೊತಾಳೆ. ಜೊತೆಗೆ ಅಲ್ಲಿ ಏನಾಯಿತು ಅನ್ನೋ ಸತ್ಯ ಕೂಡ ಅರಿವಾಗತ್ತೆ. ನಿಜ, ಅಲ್ಲಿ ಕಾತ್ಯಾಯಿನಿ ಅವರಿಗೆ ಬಂದಿರೋ ಕೋಪ ನ್ಯಾಯನೇ ಇದೆ. ಆದರೆ ಜೈ ಭಾವನ ಆ ರೀತಿ ಕೊಲ್ಲೇಬೇಕು ಅಂತ ಅನ್ಕೋತಿರೋದು ತಪ್ಪು ಅನ್ನೋದು ಸುಮನ ಯೋಚನೆ ಆಗುತ್ತೆ. ನಿಜವಾಗ್ಲೂ ಕೇಶವ ಪ್ರಸಾದ್ ಹಾಗೆ ಕಾತ್ಯಾಯಿನಿ ಅವರ ಸಂಬಂಧ ತುಂಬಾ ಅನ್ಯೋನ್ಯವಾಗಿತ್ತು. ಅಣ್ಣ ಅಂದರೆ ದೇವರು ಕಾತ್ಯಾಯಿನಿ ಪಾಲಿಗೆ, ತಂಗಿ ಅಂದರೆ ಪ್ರಾಣ ಕೇಶವ ಪ್ರಸಾದ್ ಅವರ ಪಾಲಿಗೆ. ಈ ರೀತಿ ಇದ್ದಂತಹ ಸಂಬಂಧ ಒಡೆದು ಚೂರಾಗಿ ಈ ಒಂದು ಸ್ಥಿತಿಗೆ ಬರುವುದಕ್ಕೆ ಕಾರಣ ಅಲ್ಲೂ ಕೂಡ ಸಾಧನಾನೇ. ಸಾಧನಾನ ಅಲ್ಲಿ ಇಲ್ಲದೇ ಇದ್ರೂ ಕೂಡ ಆ ಒಂದು ಪರಿಸ್ಥಿತಿಗೆ ಕಾರಣ ಆಗ್ಬಿಟ್ಲು. ಕಾತ್ಯಾಯಿನಿ ಅವರ ಮಗಳನ್ನು ತನ್ನ ಮಗನಿಗೆ ತಂದ್ಕೋಬೇಕು ಅಂತ ಮಾತಾಡಿದಂಥ ಕೇಶವ ಪ್ರಸಾದ್ ಅವರಿಗೆ ಸಾಧನ ಬಂದಿದ್ದೆ ಸುಂಟರ ಗಾಳಿನ ಎಬ್ಬಿಸ್ಬಿಟ್ಲು ಅವರ ಬದುಕಲ್ಲಿ. Because ಜೈ ಕೂಡ ಮದುವೆಗೆ ಒಪ್ಕೊಂಡಿದ್ರು. ಆದರೆ ಮದುವೆ ದಿನ ಯಾರಿಗೂ ಏನೂ ಹೇಳದೆ ಜೈ ಮದುವೆ ಆಗಿ ಮನೆ ಮುಂದೆ ಬಂದು ನಿಂತ್ಕೊಂಡ್ರು. ಈ ಒಂದು ಶಾಕನ್ನು ತಡ್ಕೊಳ್ಳೋಕ್ಕಾಗಲೇ ಇಲ್ಲ ಆ ಹುಡುಗಿಗೆ, ಕಾತ್ಯಾಯಿನಿ ಅವ್ರಿಗೆ. ಅಪ್ಪ ಕೂಡ ಯಾವುದೇ ಕಾರಣಕ್ಕೂ ಸಾಧನನ ಸೊಸೆ ಅಂತ ಒಪ್ಕೊಳ್ಳೋದಿಲ್ಲ ಅಂತಾನೆ ಹೇಳಿದ್ರು. ಆದರೆ ಒಮ್ಮೆಲೆ ಒಪ್ಕೋಬೇಕಾಯ್ತು. ತನ್ನ ತಂಗಿ ಮಗಳಿಗೆ ಒಂದು ಒಳ್ಳೆ ಹುಡುಕ್ತೀನಿ, ಯಾಕಂದರೆ ಅವರು ರಿಜಿಸ್ಟರ್ಡ್ ಮ್ಯಾರೇಜ್ ಆಗಿದ್ದಾರೆ ಅಂತ ತಂಗಿಗೆ ಹೇಳಿದಾಗ ತಂಗಿ ಏನು ಸುಮ್ಮನಿರ್ತಿದ್ರೇನು ಅರ್ಥ ಮಾಡಿಕೊಂಡು, ಆದರೆ ಮಗಳು ಸುಸೈಡ್ ಮಾಡಿಕೊಂಡು ಸತ್ತು ಹೋಗ್ಬಿಟ್ಲು. ಇದರಿಂದ ಅಣ್ಣ ತಂಗಿಯ ಬಾಂಧವ್ಯಕ್ಕೆ ಚ್ಯುತಿ ಬಿತ್ತು. ಜೈ ಮೇಲೆ ಕೋಪ ತೀರಿಸ್ಕೋಬೇಕು ಅಂತ ಜಿದ್ದು ಹಾಗೇನ ಸಾಧಿಸಿದ್ರು, ಕೊಲ್ಲೋದಕ್ಕೂ ಕೂಡ ಪ್ರಯತ್ನ ಮಾಡಿದ್ರು ಕಾತ್ಯಾಯಿನಿ. ಆದರೆ ಕೇಶವ ಪ್ರಸಾದ್ ಅವರು ತನ್ನ ಮಗನ ಪ್ರಾಣನ ಉಳಿಸ್ಕೊಳ್ಳೋದ್ರಲ್ಲಿ ಯಶಸ್ವಿ ಆದರು. ನಂತರ ರಾಜಿ ಪಂಚಾಯಿತಿನೇ ಮಾಡದೆ ಇನ್ನು ಕಾತ್ಯಾಯಿನಿ ಯಾವುದೇ ಕಾರಣಕ್ಕೂ ಇವ್ರ ಜೊತೆ ಇರಬಾರ್ದು ಅಂತ ಹೇಳಿ ಅವರನ್ನು ಹೊರಗಡೆ ಕಳಿಸಲಾಯಿತು. ಅದಾದ 10 ವರ್ಷಗಳ ನಂತರನೇ ಅವರು ಕಾಶಿಯಲ್ಲಿ ನೋಡಿದ್ದು, ಭೇಟಿ ಮಾಡಿದ್ದು ಅನ್ನೋ ವಿಷಯ ಗೊತ್ತಾಗ್ಬಿಡತ್ತೆ ಈ ಕಡೆ ಸುಮನಾಗೆ. ಜೊತೆಗೆ ಅವ್ರು ಎಲ್ಲಿದ್ದಾರೆ ಅನ್ನೋದನ್ನು ಮೊದಲು ಹುಡುಕಬೇಕು, ಅದಕ್ಕೆ ಯಾರ ಹತ್ರ ಕೇಳೋದು ಅಂತದಾಗಿ ತೀರ್ಥ ಸಾಹೇಬ್ರೆ ಸರಿಯಾದವರು ಅಂತ ಅಂದ್ಕೊಂಡಿದ್ದೆ. ತೀರ್ಥ ಬಳಿ ಅವ್ರು ಎಲ್ಲಿರ್ಬೋದು ಅಂತ ತಿಳ್ಕೊಳ್ಳೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾಳೆ. ನೇರವಾಗಿ ಕೇಳಿದ್ರೆ ತನ್ನ ಗಂಡ ಅದಕ್ಕಿಲ್ಲ ಅನ್ಬೋದು, ಬೇಜಾರು ಮಾಡ್ಕೋಬೋದು, ಕೋಪ ಮಾಡ್ಕೋಬೋದು ಅಂದ್ಕೊಂಡಿದ್ದೆ. ಪ್ರೀತಿಯಲ್ಲಿ ಗಂಡನ ಮನಸ್ಸನ್ನು ಓಲೈಸೋದಕ್ಕೆ ಟ್ರೈ ಮಾಡ್ತಾರೆ. ಬಟ್ ನೀವು ಯಾವ ರೀತಿ ಈ ಥರ ಮಾತಾಡ್ದವ್ರಲ್ಲ, ಇಷ್ಟು ಪ್ರೀತಿಯಿಂದ ನಡ್ಕೊಂಡು ಮಾತಾಡ್ತಿದ್ರ ಅಂದರೆ ಇದರಿಂದ ಏನೋ ಇರಬೇಕು, ನಿಮ್ಗೇನೋ ಆಗಬೇಕಾಗಿದೆ ಕೆಲಸ ಅನ್ಸುತ್ತೆ, ಅದೇನು ಅಂತ ಹೇಳಿ ಅಂತಾನೆ ನೇರವಾಗಿ ತೀರ್ಥ ಹೇಳಿದಾಗ ಅದು ಕಾತ್ಯಾಯಿನಿ ಅತ್ತೆ ಎಲ್ಲಿದ್ದಾರೆ ಅಂತ ಹುಡ್ಕೊಳ್ಲಿಕ್ಕಾಗತ್ತಾ, ಎಲ್ಲಿದ್ದಾರೆ ಅಂತ ಹೇಳೋಕ್ಕಾಗತ್ತಾ ಅಂತಿದ್ದಾಗೆ ತೀರ್ಥ ಸಿಡ್ದು ಹೋಗ್ತಾರೆ. ಹೋ, ಇದಕ್ಕೆ ಇಷ್ಟೊತ್ತು ಪ್ರೀತಿ ನಾಟಕ ಮಾಡಿದ್ರ ಅಂದಾಗ, ಅಯ್ಯೋ ಸಾಹೇಬ್ರೆ, ನನಗೆ ಈ ವಿಷಯ ತಿಳ್ಕೊಬೇಕಿತ್ತು ನಿಜ, ಆದರೆ ಪ್ರೀತಿ ಸುಳ್ಳಲ್ಲ, ನಿಮಗೆ ನೇರವಾಗಿ ಕೇಳಿದ್ರೆ ಬೇಜಾರು ಆಗ್ಬೋದು ಅಂತ ಪ್ರೀತಿಯಿಂದ ಕೇಳಿದೆ ಅಷ್ಟೇ, ಅದರಿಂದ ತಪ್ಪು ತಿಳ್ಕೊಬೇಡಿ ಅಂತ ಹೇಳಿದಾಗ, ಇಲ್ಲ ಸುಮನ ಅವರೇ, ಯಾವುದೇ ಕಾರಣಕ್ಕೂ ಅತ್ತೆ ಈ ಮನೆಗೆ ಬರಬಾರ್ದು ಅಷ್ಟೇ. ಈ ಮನೇಲಿ ಅತ್ತೆ ಕಾಲಿಟ್ರು ಏನಾಗುತ್ತೆ ಅಂತ ಗೊತ್ತಲ್ವಾ, ಮೊನ್ನೆ ತಾನೇ ನೋಡಿದ್ರಲ್ಲ ಅಣ್ಣ ಅದಕ್ಕೆ ಹೇಗೆ ಬಿಹೇವ್ ಮಾಡಿದ್ರು ಅಂತ, ಮನೆಯಿಂದ ಅದಕ್ಕೆ ಮತ್ತು ಅಣ್ಣ ಹೊರಗಡೆ ಹೋಗ್ತಾರೆ, ಅದು ನನಗೆ ಯಾವುದೇ ಕಾರಣಕ್ಕೂ ಇಷ್ಟ ಇಲ್ಲ ಅಂದಾಗ, ಹಾಗಿದ್ರೆ ನಾವು ಕೊಟ್ಟ ಮಾತನ್ನು ತಪ್ಪಬೇಕಾಗುತ್ತೆ ಸಾಹೇಬ್ರೆ, ಮಾವಂಗೆ ನಾವಿಬ್ಬರು ಕೂಡ ಮಾತು ಕೊಟ್ಟಿದ್ದೀವಿ ಅಂದಾಗ, ಕೊಟ್ಟಿದ್ದು ನೀವು, ಕೊಡ್ಸಿದ್ದು ನೀವು, ನಾನು ಕೊಡಲಿಲ್ಲ, ನಾನು ಆಗಲೂ ಕೂಡ ಹೇಳ್ದೆ ಇದು ಸಾಧ್ಯ ಇಲ್ಲ ಅಂತ, ಆದರೆ ನೀವು ಸಿಚುವೇಶನ್ನ ಅರ್ಥ ಮಾಡ್ಕೊಳ್ಳಿಲ್ಲ. ಕಾತ್ಯಾಯಿನಿ ಅತ್ತೆ ಅಣ್ಣನ ಕೊಲ್ಲಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ, ಜೀವ ಭಯ ಇರಬೇಕಿದ್ರೆ ಯಾರು ಈ ಮನೇಲಿ ಇರ್ತಾರೆ, ಯಾರೂ ಕೂಡ ಇರೋದಿಲ್ಲ. ನಾನು ಕೂಡ ಅವ್ರಿಗೆ ಮಾತು ಕೊಟ್ಟಿದ್ದೀನಿ, ನೀವು ಇನ್ನು ಮುಂದೆ ಅತ್ತೆನ ಹುಡ್ಕೋ ಪ್ರಯತ್ನ ಮಾಡಲ್ಲ ಅಂತ, ದಯವಿಟ್ಟು ಅದೇ ರೀತಿ ನಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಸುಮನ ಮಾತ್ರ ಇಲ್ಲ, ನಾನು ಕೊಟ್ಟ ಮಾತನ್ನು ಮಾವಂಗೆ ಕೊಟ್ಟ ಮಾತನ್ನು ಯಾವುದೇ ಕಾರಣಕ್ಕೂ ಮುರಿಯೋಕೆ ಸಾಧ್ಯ ಇಲ್ಲ, ನಾನು ಮುರಿಯೋದೂ ಇಲ್ಲ ಅಂತ ಹೇಳ್ತಿದ್ದಾಳೆ. ಮುರಿಲೇಬೇಕಾಗತ್ತೆ ಕೆಲವೊಮ್ಮೆ ಕೊಟ್ಟಿರೋ ಮಾತನ್ನು. ಅಪ್ಪಂಗೇನೂ ಅರ್ಥ ಆಗಲ್ಲ, ಅರ್ಥ ಮಾಡ್ಕೋಬೇಕಿತ್ತು, ಅಪ್ಪಂದು ಕೂಡ ತಪ್ಪಿದೆ. ನನ್ನ ಮಕ್ಕಳು ಯಾಕೆ ಹೇಳ್ತಿದ್ದಾರೆ ಅಂತ ಅರ್ಥ ಮಾಡ್ಕೋಬೇಕಲ್ವ, ಅವ್ರಿಗೆ ಅವ್ರದ್ದೇ ಹಠ ಆಗೋಯ್ತಲ್ವ ಅಂತಿದ್ರೆ ಏನು ಮಾತಾಡ್ತಿದ್ರ ಸಾಹೇಬ್ರೆ, ತಂಗಿ ಜೊತೆ ನನ್ನ ಸಂಬಂಧ ಸರಿ ಹೋಗಬೇಕು ಅಂತ ಅಂದ್ಕೊಳ್ಳೋದು ತಪ್ಪ, ಯಾಕೆ ಈ ರೀತಿ ನಡ್ಕೋತಿದ್ರ ಅಂತ ಕೇಳ್ತಿದ್ರೆ ನಾನು ಸರಿಯಾಗೇ ನಡ್ಕೋತಿದ್ದೀನಿ ಸುಮನ ಅವರೇ, ನಾನು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತಾ ಇದ್ದೀನಿ, ಅಪ್ಪಂಗೆ ಬೇಜಾರಾಗ್ಬೋದು ಇಲ್ಲ ಅಂತಿಲ್ಲ ಅಂತದಾಗೆ ಈ ಕಡೆ ಮಾವ ಕಾಶಿಗೆ ಹೋಗ್ಬಿಟ್ರೆ ಏನು ಮಾಡ್ತೀರಾ ಅಂತ ಕೇಳ್ತಿದ್ರೆ, ಅಪ್ಪ ಕಾಶಿಗೆ ಹೋದರೆ ಅದನ್ನು ಸಹಿಸ್ಕೊಳ್ಳೋಕ್ಕಾಗತ್ತಾ ನಮ್ಮಿಂದ, ಅದಕ್ಕೋಸ್ಕರ ಅವ್ರನ್ನ ಕನ್ವಿನ್ಸ್ ಮಾಡಬೇಕು, ಜೊತೆಗೆ ಇದನ್ನು ಕೂಡ ಅವ್ರಿಗೆ ಅರ್ಥ ಮಾಡಿಸ್ಬೇಕು ಅಂತಾನೆ ತೀರ್ಥ ಹೇಳ್ತಿದ್ದಾರೆ. ಬಟ್ ಯಾವುದೇ ಕಾರಣಕ್ಕೂ ಇದನ್ನು ಒಪ್ಕೊಳ್ಳೋಕೆ ಸುಮ್ಮನೆ ರೆಡಿ ಇಲ್ಲ. ಜೊತೆಗೆ ನಿಮಗೂ ಹೇಳ್ತಿದ್ದೀನಿ, ದಯವಿಟ್ಟು ಈ ವಿಷಯನ ಮರ್ತು ಬಿಡಿ, ಇಲ್ಲೇ ಬಿಟ್ಬಿಡಿ ಸುಮ್ಮನವ್ರೆ, ಇದರಿಂದಾಗಿ ಮನೆಗೆ ಮನಸ್ಸುಗಳಿಗೆ ತುಂಬಾ ಹರ್ಟ್ ಆಗುತ್ತೆ, ದಯವಿಟ್ಟು ಹಠ ಮಾಡಬೇಡಿ ಅಂತ ಹೇಳಿ ಹೋಗ್ತಾರೆ. ಬಟ್ ಸುಮ್ಮನೆ ಯಾವುದೇ ಕಾರಣಕ್ಕೂ ಈ ಮಾತನ್ನು ನಡ್ಸೋಕ್ಕಾಗೋದಿಲ್ಲ ಸಾಹೇಬ್ರೆ, ಯಾಕಂದರೆ ನಿಮಗೆ ಹೇಳ್ದೇನೆ ನಾನು ಈ ಒಂದು ವಿಷಯನ ಮುಂದುವರಿಬೇಕಾಗತ್ತಾ, ಯಾಕಂದರೆ ಮಾವಂಗೆ ತನ್ನ ತಂಗಿ ಜೊತೆ ಸೇರಬೇಕು, ಸೇರಿಸ್ತೀನಿ ಅಂತ ನಾನು ಮಾತು ಕೊಟ್ಟಿದ್ದೀನಿ, ಆ ಮಾತನ್ನು ಮುರಿಯೋಕ್ಕಾಗೋದಿಲ್ಲ ಅಂತ ಹೇಳ್ತಾಳೆ. ಜೊತೆಗೆ ವಿಶ್ವನ ತೀರ್ಥಾಗಿ ಹೇಳಿದೆ, ಮೊದಲು ನಾನು ಕಾತ್ಯಾಯಿನಿ ಅತ್ತೆ ಎಲ್ಲಿದ್ದಾರೆ ಅನ್ನೋದನ್ನು ಹುಡುಕ್ಲೇಬೇಕು ಅಂತ ಡಿಸೈಡ್ ಮಾಡ್ಕೋತಾಳೆ. ನಂತರ ಈ ಕಡೆ ಸುಭಾಷ್ ಹತ್ರ ಬರ್ತಾಳೆ. ಸುಭಾಷ್ ಆಲ್ರೆಡಿ ರಾಜಿ ಜೊತೆ ತುಂಬ ಪ್ರೀತಿಯಿಂದ ಮಾತಾಡ್ತಿರ್ತಾರೆ. ಈ ಕಡೆ ರಾಜಿ ಅಂತೂ ಸುಭಾಷ್ನ ತುಂಬ ಪ್ರೀತಿ ಮಾಡ್ತಿರ್ತಾಳೆ. ನಂತರ ಇದರ ನಡುವೆ ಸುಭಾಷ್ಗೆ ತುಂಬಾ ಅವಮಾನ ಆಗುತ್ತೆ, ನೋವಾಗುತ್ತೆ. Because ಅದು ಕೂಡ ಸಾಧನಾಯಿಂದ ಸಾಧನಾಗೆ ಗೊತ್ತಾಗುತ್ತೆ ಇಲ್ಲಿ ಸುಮನಾಗೆ ಹೆಲ್ಪ್ ಮಾಡ್ತಿದ್ದಾನೆ ಸುಭಾಷ್ ಅಂತ. ಅದೇ ಕಾರಣಕ್ಕೆ ಇಲ್ಲಿ ಮನೆ ಕೆಲಸ ಮಾಡ್ಕೊಂಡು ನಿಂತಿದ್ಯಾ, ಏನು ನಿನ್ಗೆ ಆಫೀಸ್ ಕೆಲಸ ಮಾಡೋಕ್ಕಾಗಲ್ವಾ? ಫೈಲ್ ರೆಡಿ ಮಾಡು ಅಂತ ಹೇಳಿದ್ರು ಕೂಡ ಇನ್ನೂ ಕೊಟ್ಟಿಲ್ವಲ್ಲ ಅಂತಿದ್ದಾಗ, ಅದು ಅದಕ್ಕೆ ಇನ್ನೂ ಕೂಡ ಟೈಮ್ ಇದೆ ಅಲ್ವಾ ಅದಕ್ಕೆ ಅಂದಾಗ, ಹೋ ಮನೆ ಕೆಲಸ ಮಾಡ್ಕೊಂಡು ನಿಂತಿರಬೇಕು, ಇದೇ ಫ್ರೆಶರ್ಸ್ ಬೇರೆಯವರಾಗಿದ್ದರೆ ಎಷ್ಟು ಫಾಸ್ಟಾಗಿ ಕೆಲಸ ಮಾಡ್ತಾರೆ ಗೊತ್ತಾ? ನಿಂದೇ ಜಾಗದಲ್ಲಿ ಬೇರೆ ಯಾರು ಇದ್ದಿದ್ರೆ ಕೆನ್ನೆಗೆ ನಾಲ್ಕು ಬಾರಿಸ್ತಿದ್ದೆ. ನಿನಗೆ ಕೆಲಸ ಮಾಡೋ ಯೋಗ್ಯತೆ ಇಲ್ಲ, ನೀನು ಕೆಲಸ ಮಾಡೋದು ಬಿಟ್ಟು ಮನೆ ಕೆಲಸನೇ ಮಾಡ್ಕೊಂಡು ಮೂರೊತ್ತು ನಿಂತಿರು. ನಿಮ್ಮಂಥವ್ರಿಗೆಲ್ಲ ಯಾಕೆ ಕೆಲಸ ಅದು ಇದು ಅಂತ ಆಫೀಸಿಗೆ ಬರ್ತೀರಾ? ನಾನು ಆಫೀಸ್ ವಿಷಯದಲ್ಲಿ ಸ್ಟ್ರಿಕ್ಟ್ ಅಂತ ಹೇಳಿದ್ದೀನಲ್ವಾ ಅಂತ ಹೇಳಿ ತಪ್ಪೇ ಮಾಡ್ದಿರೋ ಸುಭಾಷ್ ಮೇಲೆ ರೇಗಿರ್ತಾರೆ. ಅದನ್ನೇ ರಾಜಿ ಹತ್ರ ಹೇಳ್ಕೊಂಡು ಕಣ್ಣೀರು ಹಾಕಿದಾಗ ನೀನು ಏನು ಅನ್ನೋದನ್ನ ಅವ್ರಿಗೆ ತೋರಿಸ್ಕೊಡ್ಲೇಬೇಕು. ಸಾಧನ ಅದಕ್ಕೆಗೆ ಏನೋ ನೀನು ಆಫೀಸ್ಗೆ ಹೋಗಿರೋದ್ರ ಬಗ್ಗೆ ವಿಚಾರ ಇದೆ ಅನಿಸುತ್ತೆ ಅಂದಾಗ, ಹೌದು ಯಾರು ಕೂಡ ಹೋಗ್ತಿರ್ಲಿಲ್ಲ, ಈಗ ನಾನು ಹೋಗ್ತಿದ್ದೀನಿ, ಪ್ರಶ್ನೆ ಮಾಡ್ಬೋದು ಅಂತ ಅವ್ರಿಗೆ ಗಿಲ್ಟ್ ಫೀಲ್ ಆಗ್ತದೆ, ಇನ್ಸೆಕ್ಯೂರಿಟಿ ಫೀಲ್ ಆಗ್ತದೆ ಅಂತ ಹೇಳ್ತಿದ್ದಾನೆ. ಏನು ಹಾಗಂತ ನಾನು ಏನೂ ಕೂಡ ಮಾಡ್ತಿಲ್ಲ, ನನ್ನ ಕೆಲಸ ನನ್ನ ಪಾಡಿಗೆ ಮಾಡ್ಕೊಂಡು ಹೋಗ್ತಿದ್ದೀನಿ ಅಂತ ಹೇಳ್ತಾನೆ. ಜೊತೆಗೆ ಸುಮನಾಥ್ಗೆ ಇರೋದ್ರಿಂದನೇ ನಾನು ಎಷ್ಟು ಇರೋದು ಸಾಧನ ಅದಕ್ಕೆ ಕಂಡ್ರೆ ತುಂಬಾ ಬೇಜಾರಾಗುತ್ತೆ. Because ಯಾರ ಮುಂದೆ ಬೇಕಿದ್ರೆ ಅವಮಾನ ಮಾಡೋಕ್ಕೆ ಹಿಂಜರಿಯೋದಿಲ್ಲ. ನಾನು ಬೈಸ್ಕೋತೀನಿ, ಬಟ್ ಎಲ್ಲರ ಮುಂದೆ ಬೈದರೆ ನಿನ್ನ ಕೆಲ್ಸಕ್ಕೆ ಬಾರ್ದೋನು ಹಾಗೆ ಹೀಗೆ ಅಂತ ನನಗೆ ಅವಮಾನ ಆಗೋದಿಲ್ವಾ ಅಂದಾಗ ನೀನು ಕೆಲಸ ಮಾಡಿ ತೋರಿಸು ಅಂತ ಹೇಳಿ ಧೈರ್ಯ ತುಂಬಿರ್ತಾಳೆ. ನೀನು ನನ್ನ ಜೊತೆ ಇದ್ರೆ ಏನು ಬೇಕಿದ್ರೂ ಮಾಡ್ತೀನಿ ಅಂತ ಸುಭಾಷ್ ಕೂಡ ಹೇಳ್ತಾನೆ. ಹೀಗೆ ಮನೆಗೆ ಬಂದಮೇಲೆ ಅವಳ ಜೊತೆನೇ ಮಾತಾಡ್ತಿರ್ತಾನೆ. ಅದರಲ್ಲಿ ಅದಕ್ಕೆ ಸುಮನ ಬರ್ತಾರೆ. ಸುಮನ ಬಂದಿದ್ದೆ ಈ ಕಡೆ ತೀರ್ಥ ಸಾಹೇಬರು ಸಹಾಯ ಮಾಡೋದಕ್ಕೆ ಕಾತ್ಯಾಯಿನಿ ಅತ್ತೆ ಹುಡ್ಕೋದಕ್ಕೆ ಒಪ್ಕೊಳ್ಳಿಲ್ಲ ಅಂದಾಗ ಆ ರೀತಿ ಅವರೇ ಒಪ್ಕೊಳ್ದೇ ಇದ್ರೆ ಏನು ಮಾಡೋದು? ತೀರ್ಥ ಅಣ್ಣನೇ ಕೈ ಬಿಟ್ಟ ಅಂದರೆ ನೀವು ಒಂಟಿ ಆಗಿಬಿಟ್ರಿ ಅದಕ್ಕೆ ಅಂದಾಗ, ಯಾಕೆ ಒಂಟಿ ಆಗಿದ್ರೆ ಮಾಡೋಕ್ಕಾಗಲ್ವಾ? ನಂತರ ಎಲ್ಲರೂ ಕೂಡ ಜೊತೆ ಆಗ್ತಾರೆ. ಈಗ ನೀನು ನನ್ನ ಜೊತೆ ಬರ್ತೀಯ, ಸಹಾಯ ಮಾಡ್ತೀಯ ಹುಡ್ಕೋದಕ್ಕೆ ಅಂದಾಗ, ಅಯ್ಯೋ ಅದಕ್ಕೆ ನೀವು ಎಲ್ಲಿ ಕರೆದ್ರು ಕೂಡ ಬರ್ತೀನಿ ಅಂತಿದ್ದಾರೆ. ಏನದು ಈಗ ತಾನೇ ಆಫೀಸ್ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಸುಭಾಷ್, ಆದರೆ ಆಲ್ರೆಡಿ ಮತ್ತೆ ಸುಮನ ಜೊತೆ ಕೆಲಸ ಮಾಡೋಕ್ಕೆ ಮುಂದಾಗ್ತಿದ್ದಾರೆ. ನೋಡಿದ್ಯಾ, ಇವಾಗ ನೀನು ಬಂದೆ, ನೆಕ್ಸ್ಟ್ ಅತ್ತೆ ಬರ್ತಾರೆ, ಮಾವ ಯಾವತ್ತೂ ಜೊತೆಲೇ ಇರ್ತಾರೆ, ಸಾಹೇಬರು ಅರ್ಧಂಬರ್ಧ ಇದ್ದಾರೆ, ಖಂಡಿತ ಎಲ್ಲ ಒಳ್ಳೇದಾದಾಗ ಅವರು ಕೂಡ ನನ್ನ ಜೊತೆ ಆಗ್ತಾರೆ. ಹೀಗೆ ಇಡೀ ಮನೆ ನಮ್ಮ ಜೊತೆ ಇದ್ದೇ ಇರುತ್ತೆ, ಇದು ಇಲ್ಲದೇ ಇರೋದು 4 ಜನ ಮಾತ್ರ ಅಂತ ಹೇಳ್ತಾರೆ. ನಂತರ ಊಟಕ್ಕೆ ಬಾ ಅಂದಾಗ ಬರ್ತೀನಿ ಅಂತ ಹೇಳಿ ಸುಮನಾನ ಕಳಿಸಿ ಸುಭಾಷ್ ರಾಜು ಜೊತೆ ಮಾತಾಡ್ತಿದ್ರೆ ಅದಕ್ಕೆ ಬೈದ ಅಂದರೆ ಈ ರೀತಿ ಇರಬೇಕು, ನಾನು ಎಂದೂ ಕೂಡ ಈ ರೀತಿ ಜೋಡಿ ನೋಡೇ ಇಲ್ಲ. ಹೌದು ಏನು ಮಾಡ್ತೀಯ, ಆಲ್ರೆಡಿ ಅಕ್ಕನ ಜೊತೆ ಹೋಗ್ತಿದ್ಯಲ್ಲ ಅಂದಾಗ, ಇಡೀ ರಾತ್ರಿ ಫೈಲ್ ಕೆಲಸ ಮಾಡ್ತೀನಿ, ಬೆಳಗ್ಗೆ ಅದಕ್ಕೆ ಕೊಟ್ಟು ಆನಂತರ ಅದಕ್ಕೆ ಜೊತೆ ಹೋಗ್ತೀನಿ ಅಂತ ಸುಭಾಷ್ ಹೇಳ್ತಾನೆ. ಬೆಳ್ಳಂಬೆಳಗ್ಗೆ ಆಗ್ತಿದ್ದಾಗೆ ಈ ಕಡೆ ಸುಭಾಷ್ ಅದಕ್ಕೆನ ಕರ್ಕೊಂಡು ಕಾತ್ಯಾಯಿನಿ ಅವರ ಮನೆಗೆ ಹೋಗಿದ್ದಾನೆ. ಇದೇ ಅದಕ್ಕೆ ಅಪ್ಪ ಕೊಟ್ಟಿರೋ ಕಾತ್ಯಾಯಿನಿ ಅತ್ತೆಗೆ ಮನೆ ಅಂತ ಹೇಳಿ ದೂರದಿಂದ ನೋಡ್ತಿದ್ದಾರೆ. ಮನೇನ ನೋಡಿದ್ದೆ ಎಂಥ ಮಾವ ಅಲ್ವಾ, ತಂಗಿನ ಎಷ್ಟೆಲ್ಲ ಪ್ರೀತಿ ಮಾಡ್ತಾರೆ ಅಲ್ವಾ ಅಂತ ಹೇಳಿ ಅಲ್ಲಿರ್ಬಹುದಾ ಅಂತ ಹೇಳಿ ಅಕ್ಕಪಕ್ಕದವ್ರನ್ನ ವಿಚಾರ ಮಾಡಿದಾಗ ಈ ಮನೇಲಿ ಯಾರೂ ಕೂಡ ಇಲ್ಲ, ತುಂಬ ವರ್ಷಗಳಿಂದ ಈ ಮನೆಗೆ ಆಗಾಗ್ಗೆ ಯಾರೋ ಬರ್ತಾರೆ, ಕ್ಲೀನ್ ಮಾಡಿ ಹೋಗ್ತಾರೆ, ಬರ್ತು ಈ ಮನೆಗೆ ಸಂಬಂಧಪಟ್ಟವ್ರು ಯಾರೂ ಕೂಡ ಬರುವುದಿಲ್ಲ ಅಂತ ಹೇಳ್ತಾರೆ. ಮತ್ತಿನ್ನೇಗೆ ಹುಡ್ಕೋದು ಅಂತ ಸುಮ್ಮನೆ ಅನ್ಕೋತಿದ್ದಾಳೆ. ಬಟ್ ಇಲ್ಲಿ ಒಂದು ಟ್ವಿಸ್ಟ್ ಸಿಗ್ತದೆ. ಪ್ರತಿ ಬಾರಿ ಕೂಡ ರಾಜು ಸುಭಾಷ್ ಲವ್ ಸ್ಟೋರಿ ತೋರಿಸ್ತಿದ್ದಾರೆ. Because ಇಲ್ಲಿ ಮೈದಾ ಮತ್ತು ತಂಗಿ ಇಬ್ಬರು ಅನ್ಕೋತಿದ್ದಾರೆ, ಸುಮನ ನಮ್ಮ ಲವ್ ಸ್ಟೋರಿಗೆ ಯಾವುದೇ ಕಾರಣಕ್ಕೂ ಬ್ರೇಕ್ ಹಾಕೋದಿಲ್ಲ, ಸಹಾಯ ಮಾಡ್ತಾರೆ ಅಂತ. ಬಟ್ ಇಲ್ಲಿ ಸುಮನ ಬ್ರೇಕ್ ಹಾಕ್ತಾಳೆ ಅಂತ ಅನ್ನಿಸ್ತದೆ. Because Katyayini ಸಂಬಂಧ ಸರಿ ಹೋಗಬೇಕು ಅಂದರೆ ಆಲ್ರೆಡಿ ಕಾತ್ಯಾಯಿನಿ ಅವರ ಮತ್ತೊಬ್ಬರು ಮಗಳಿದ್ದಾರೆ, ಅವರನ್ನು ಸುಭಾಷ್ಗೆ ಮದುವೆ ಮಾಡಿಸೋದ್ರ ಮುಖಾಂತರ ಈ ಸಂಬಂಧ ಸರಿ ಹೋಗುತ್ತೆ ಸುಮನ ತೋಟ ಖಂಡಿತ ಆಗತ್ತೆ. ಹಾಗಾಗಿ ಈ ಒಂದು ಕಾರಣದಿಂದಾಗಿ ಸುಮನ ಸುಭಾಷ್ ಮತ್ತು ರಾಜಿ ಲವ್ ಸ್ಟೋರಿನ ಒಪ್ಕೊಳ್ಳೋಕೆ ಮುಂದಾಗೋದಿಲ್ಲ ಅವರಿಬ್ಬರ ಲವ್ನ. ಆದರೆ ಸಾಧನಾಗೆ ಅವರಿಬ್ಬರ ಲವ್ ಕೂಡ ಗೊತ್ತದ. ಜೊತೆಗೆ ಇಲ್ಲಿ ಕಾತ್ಯಾಯಿನಿ ಅವರಿಗೆ ಸುಭಾಷ್ನ ಅವರ ಇನ್ನೊಬ್ರು ಮಗಳಿಗೆ ತಂದ್ಕೋತೀನಿ ಅಂತ ಮಾತು ಕೊಡೋದ್ರ ಮುಖಾಂತರ ಅಣ್ಣ ತಂಗಿನ ಒಂದ್ ಮಾಡೋ ಸಾಧ್ಯತೆ ಇದೆ. ಬಟ್ ಅಲ್ಲೂ ಕೂಡ ಸುಭಾಷ್ ಸುಮನನ ಲವ್ ಮಾಡ್ತಿರೋದು ಗೊತ್ತಾದರೂ, ಸಾರಿ, ರಾಜುನ ಲವ್ ಮಾಡ್ತಿರೋದು ಗೊತ್ತಾದರೂ ಕೂಡ ಸುಮನ ಒಂದು ಲವನ್ನು ಅಕ್ಸೆಪ್ಟ್ ಮಾಡುವುದಿಲ್ಲ. ಜೊತೆಗೆ ಇಲ್ಲಿ ಅಕ್ಕ ವಿರುದ್ಧವಾದರೆ ಅಲ್ಲಿ ಸಾಧನ ಜೊತೆಯಾಗಿ ಅವರಿಬ್ಬರ ಪ್ರೀತಿನ ಒಂದ್ ಮಾಡೋದಕ್ಕೆ ಕಾರಣ ಆಗ್ತಾರೆ ಅನ್ಸುತ್ತೆ. ಅದ್ರ ಮುಖಾಂತರ ಅಕ್ಕ ತಂಗಿರ ನಡುವೆ ಕಾಳಗ ಶುರು ಆಗ್ಬೋದು. ಜೊತೆಗೆ ಈ ಒಂದು ಕಾತ್ಯಾಯಿನಿ ಸಂಬಂಧ ಮತ್ತೆ ಮುರಿದು ಬೀಳುತ್ತಾ ಅಂತ ಆಶ್ಚರ್ಯವಾಗುತ್ತೆ. ಬಟ್ ಏನೇ ಆಗಲಿ, ಹೀಗೆ ಕಾತ್ಯಾಯಿನಿ ಅವ್ರನ್ನ ಹುಡುಕಿ ಅವರ ಅಣ್ಣನ ಜೊತೆ ಒಂದು ಮಾಡ್ತಾಳೆ ಅನ್ನೋದೇ ಸುಮನಾಗೆ ಬಿಗ್ ಟಾಸ್ಕ್ ಆಗಿದೆ. ಆದರೂ ಕೂಡ ಕಾತ್ಯಾಯಿನಿ ಒಂದೇ ಏಟ್ಗೆ ಸುಮನ ಮಾತನ್ನ ಅಕ್ಸೆಪ್ಟ್ ಮಾಡಿಕೊಂಡು ಕ್ಷಮಿಸಿ ಅಣ್ಣನಂತೂ ಒಪ್ಕೊಳ್ಳೋದಿಲ್ಲ. ಬಟ್ ಯಾವೆಲ್ಲ ಹರಸಾಹಸ ಪಡಬೇಕಾಗತ್ತೆ ಕಾತ್ಯಾಯಿನಿ ಹಾಗೆ ಸುಮನ ಭೇಟಿ ಆದ ನಂತರ. ಈ ಕಡೆ ಕಾತ್ಯಾಯಿನಿ ತನ್ನ ದ್ವೇಷದ ಮಾತುಗಳಾಗ್ತಿದ್ರೆ, ಈ ಕಡೆ ದ್ವೇಷನ ಮರೆಸು ಪ್ರೀತಿ ಮಾತುಗಳನ್ನ ಹಾಗೆ ಸಂಬಂಧಗಳ ಬೆಲೆಯನ್ನು ಅರ್ಥ ಮಾಡಿಸೋಕೆ ಸುಮನ ಮುಂದಾಗ್ತಾರೆ. ಹಾಗಿದ್ರೆ ಆ ಒಂದು ಸುಮನ ಮಾತಿಗೆ ಹೋಗುಟ್ಟು ಕಾತ್ಯಾಯಿನಿ ಬದಲಾಗಿದ್ದೆ ಅಣ್ಣ ತಂಗಿ ಒಂದಾಗ್ತಾರ. ಬಟ್ ಅದಕ್ಕೂ ಕೂಡ ಅಡೆತಡೆ ನಾವು ಹೇಳಿದಾಗೆ ಆ ಒಂದು ಲವ್ ಸ್ಟೋರಿ, ಸುಭಾಷ್ ಹಾಗೆ ರಾಜು ಲವ್ ಸ್ಟೋರಿ ಅದಕ್ಕೆ ಅಡೆ ತಡೆ ಉಂಟು ಮಾಡುತ್ತೆ ಅನ್ಸುತ್ತೆ. ಹಾಗಿದ್ರೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೀಚ್ ಮಾಡಿ.